ನಾನಂತೂ ಯಾವುದೇ ವಿಮರ್ಶೆನ ಗೌರವಿಸ್ತೀನಿ. ಅವರೆಲ್ಲ ಇನ್ನ ಇನ್ನೂ ಬೈಲಿ ಅಂತ ನಾನು ಅವ್ರನ್ನ ವಿನಂತಿಸ್ತೀನಿ. ಇದು ಪ್ರಜಾಪ್ರಭುತ್ವ ಸರ್, ನಾನು ಬಯಸೋದು ಅದನ್ನೇ. ಕ್ವಶ್ ಜನ ಕ್ವಶನ್ ಕೇಳಬೇಕು, ಇದಾಗಬೇಕು. ನಾನು ಅದನ್ನ ಏನು ಡಿಸ್ರೆಸ್ಪೆಕ್ಟ್ ಮಾಡಲ್ಲ, ಅವ್ರವ್ರ ಅಭಿಪ್ರಾಯ, ಅವ್ರಿಷ್ಟ, ಅದೇನು ತೊಂದರೆ ಇಲ್ಲ. ರಾಜಕೀಯ ಅಂದ್ರೆ ಸಹಜ ಅಲ್ವಾ? ಇನ್ನೂ ಒಂದು ನೂರು ವಿಡಿಯೋ ಮಾಡಲಿ ಅಂತ ಎಲ್ಲ ವಿಮರ್ಶಕರನ್ನ ವಿನಂತಿಸ್ತೇನೆ. ಇಲ್ಲ, ನೀವು ಏನು ಅಂದ್ರೆ ಕೆಲವರು ಪತ್ರಕರ್ತರು ಓದೋದು ಮರ್ತೋಗಿದ್ದೀರಾ ಅನ್ಸುತ್ತೆ. ಆ ಕೆಲವು ಪತ್ರಕರ್ತರು ಓದೋದು ಮರ್ತಿದ್ದೀರಾ ಅನ್ಸುತ್ತೆ. ನಾನು ಮಂಚೇನಹಳ್ಳಿಯಲ್ಲಿ ಇಪ್ಪತ್ತು ಹಳ್ಳಿ ಫಿನಿಶ್ ಮಾಡಿದ್ದೀನಿ, ಅದು ಯಾವುದು ಕೆಲವ್ರ ಗಮನಕ್ಕೆ ಬಂದಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಅಲ್ಲಲ್ಲ, ಮಾಹಿತಿ ಕೊರತೆ ಅನ್ನೋದಕ್ಕಿಂತ ನೋಡಿ ಏನಾಗುತ್ತೆ, ನಾನೆಲ್ಲೋ ಹಳ್ಳಿಗಳಲ್ಲಿ ಹೋದಾಗ ಪ್ರತಿ ಸಲನೂ, ನಾನು ಇವಾಗ ಅಜ್ವಾರಕ್ಕೆ ಹೋದೆ ಮೊನ್ನೆ ಲಾಸ್ಟ್ ವೀಕ್, ನೂರ ಹತ್ತು ಮನೆ ಮನೆ ಮನೆನೂ ಕುತ್ಕೊಂಡಿದ್ದೀನಿ. ಅಜ್ವಾರ ಆಗಿದೆ, ಅಗಲಗುರ್ಕಿ ಆಗಿದೆ, ಪೆರೇಸಂದ್ರ ಆಗಿದೆ, ಆ ಕಡೆ ಇಪ್ಪತ್ತು ಹಳ್ಳಿ ಆಗಿದೆ. ಇಲ್ಲಿ ಟೌನಲ್ಲಿ ಎಂಟು ವಾರ್ಡು ಮನೆ ಮನೆ ಮುಗಿಸಿದ್ದೀನಿ. ಇನ್ನೊಂದು ದೀಪಾವಳಿ ದಿನ ನಾಲ್ಕು ವಾರ್ಡ್ ಇಲ್ಲಿ ಮುಗಿಸಿದ್ದೀನಿ. ಹಳ್ಳಿಗಳ ಕಡೆನೂ ಕಾನ್ಸೆಪ್ಟ್ ನಮಸ್ತೆ ಚಿಕ್ಕಬಳ್ಳಾಪುರ ಅಂದ್ರೆ ಕಂಟಿನ್ಯೂಸ್ ಮಂಚೇನಹಳ್ಳಿ ಎಲ್ಲ ಬರುತ್ತೆ. ಅದ್ರ ಪಾಡಿಗೆ ಅದು ನಡೀತಾನೆ ಇದೆ. ಒಂದು ವರ್ಷಕ್ಕೊಂದು ವಿಸಿಟ್ ಎಲ್ಲ ಕಡೆ ನಾನು ಮುಗಿಸ್ತೀನಿ. ಐದು ವರ್ಷಕ್ಕೆ ಐದು ವಿಸಿಟ್ ಇದೆ ನನ್ನ ಟಾರ್ಗೆಟ್ ಮಾಡ್ಬೋದು.
ಬ್ಯಾನ್ ಮಾಡಿದೀನಿ ಅಂತಂದು ಅನೌನ್ಸ್ ಮಾಡಿದ್ರು. ಆದ್ರೂ ಮೊನ್ನೆ ಸಾಕಷ್ಟು ರಾಣಾ
ಇಲ್ಲ ನೋಡಿ ಸರ್, ಕೆಲವು ಏನಾಗುತ್ತೆ, ಕೆಲವು ಧರ್ಮದ ವಿಚಾರ ಎಲ್ಲ ಇದ್ದಾಗ ಫ್ಲೆಕ್ಸ್ಗಳಾಗ್ದಾಗ ನಾನು ಮಾತಾಡಕ್ಕಾಗಲ್ಲ.
ಪ್ರಚಾರಕ್ಕೆ ಹಾಕೊಂಡಿರುವಂತ ಫ್ಲೆಕ್ಸ್ಗಳೇ ಕೆಲವೊಂದು ವ್ಯಕ್ತಿಗಳು, ನಾನು ಹೇಳ್ಬೇಕಾಗಿಲ್ಲ ಅವ್ರ ಹೆಸರು.
ಯಾರು? ಹಾ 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 ಇಲ್ಲ, ತೆಗ್ಸಿ ಹಂಗಿದ್ರೆ ಸುದ್ದಿ ಮಾಡಿ ಸರ್, ನೀವು ಸುದ್ದಿ ಮಾಡಿ, ನಾನು ಕಮಿಷನರ್ಗೆ ವಾರ್ನ್ ಮಾಡ್ತೀನಿ. ಅದ್ರಲ್ಲಿ ಮುಲಾಜೆ ಇಲ್ಲ ಸರ್, ಅದ್ರಲ್ಲಿ ಮುಲಾಜೆ ಇಲ್ಲ.
ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಕೆಲವು ಕಾರ್ಯಕ್ರಮಗಳಿಗೆ ಗೈರಾಗಿದ್ದಾರೆ.
ಯಾವ್ದಾರು ಒಂದ್ ಎರಡು ಕಾರ್ಯಕ್ರಮ ಹೇಳಿ ಗೈರಾಗಿರೋದು,
ಮೊನ್ನೆನೇ
ಅದೇ ಯಾವುದು ಅಂತ ಹೇಳ್ಬೇಕು.
ಗಣರಾಜ್ಯೋತ್ಸವಕ್ಕೆ ಬಂದಿಲ್ಲ ಸರ್.
ಸಾರ್ವಜನಿಕ ಸಂಪರ್ಕ ಸಭೆಗೆ ಬಂದಿಲ್ವಲ್ಲ
ಏನು
ಗಣರಾಜ್ಯೋತ್ಸವ.
ಸರ್ ತಾಲೂಕು ಆಫೀಸ್ನಲ್ಲಿ?
ಗಣರಾಜ್ಯೋತ್ಸವದಲ್ಲಿ ನಾನು ಮಂಚೇನಹಳ್ಳಿ ಇದ್ದಿದ್ದು ನೀವು ನೋಡ್ಲಿಲ್ವಾ? ನೋಡ್ಬೇಕ್ರಿ, ಓದ್ಬೇಕು ಪತ್ರಕರ್ತರು. ನಾನು ಮಂಚೇನಹಳ್ಳಿಯಲ್ಲಿ ಅವತ್ತು ಮೊದಲನೇ ಸಲ ರಿಪಬ್ಲಿಕ್ ಡೇ ಮಾಡಿದ್ದೀನಿ, ಅದು ನಿಮಗೂ ಗೊತ್ತು.
ಓದಿರ ಹೆಂಗೆ ಇದು ಮಾಡೋಕ್ಕಾಯ್ತ ಸರ್?
ಪ್ರಶ್ನೆ ಕೇಳಬೇಕು ಅನ್ನೋ ಬರದಲ್ಲಿ ಪ್ರಶ್ನೆ ಕೇಳಿದ್ರೆ ಮಂಚೇನಹಳ್ಳಿಯಲ್ಲಿ ನಾನು ರಿಪಬ್ಲಿಕ್ ಡೇ ಅಲ್ಲಿ ಇದ್ದೀನಿ. ಅವತ್ತು ಮಂಚೇನಹಳ್ಳಿ ಹತ್ರ ಜೈನ್ ಟೆಂಪಲ್ ಉದ್ಘಾಟನೆಗೆ ಹೋಗಿದ್ದೀನಿ. ಮಧ್ಯಾಹ್ನ ಕಾರ್ಯಕರ್ತರ ಜೊತೆ ಮೀಟಿಂಗ್ ಮಾಡಿ ಸಂಜೆ ಐದು ಗಂಟೆಗೆ ನಾನು ಮಂಚೇನಹಳ್ಳಿಯಿಂದ ಹೊರಟಿದ್ದೀನಿ. ಇದು ವಾಸ್ತವ ಅಲ್ವಾ? ಈಗ ಅಲ್ಲಿ ಮಂಚೇನಹಳ್ಳಿನೂ ನಂದೇ ತಾನೆ, ಚಿಕ್ಕಬಳ್ಳಾಪುರನೂ ನಂದೇ ತಾನೆ, ಅಲ್ಲಿ ಹೋಗಿದ್ದೀನಿ. ನಾನು ಮಿನಿಸ್ಟರ್ ಗಮನಕ್ಕೂ ತಂದಿದ್ದೆ, ಸಾಹೇಬ್ರ ಗಮನಕ್ಕೂ ತಂದಿದ್ದೆ. ಹಾ,
ಸರ್, ನೀವೇ ಕರೆದಂಥ ಜನಸಂಪರ್ಕ ಸಭೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ
ಈಗ ಪುನೀತ್
ಯಾವುದು ಸರ್?
ಹೇಳ್ತಿದ್ದಾರೆ. ನೀವೇ ಕರೆದಂಥ ಇಲ್ಲಿ ತಾಲೂಕು ಆಫೀಸಲ್ಲಿ
ಸರ್
ಜನತಾ ದರ್ಶನ.
ಜನಸಂಪರ್ಕ.
ನೋಡಿ, ಒಂದ್ ಒಂದು ಅರ್ಥ ಮಾಡ್ಕೊಳ್ಳಿ, ಬಹಳಷ್ಟು ಕಾರ್ಯಗಳು ನಡೀತಾ ಮೊದಲು ನನಗೆ ನಮಸ್ತೆ ಚಿಕ್ಕಬಳ್ಳಾಪುರ ಇದೆ, ನಾನು ತರ ಮಿನಿಸ್ಟರ್ ಸಾಹೇಬ್ರ ಗಮನಕ್ಕೆ ತಂದು ಮತ್ತೆ ಕೆ ಡಿ ಪಿ ಮೀಟಿಂಗು ಅಷ್ಟೇ, ನಿಮ್ಗೆ ಗೊತ್ತಿಲ್ಲ ಗೊತ್ತಾ, ಒಂದು ಕೆ ಪಿ ಮೀಟಿಂಗ್ಗೆ ಐದು ದಿನ ನಡೆದಿದೆ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಐದು ದಿನ ನಡೆದಾಗ ಮೊದಲ ಎರಡು ದಿನ ನಾನು ಹಾಕಿದ್ದೀನಿ. ನನ್ನ ಚಿಕ್ಕಬಳ್ಳಾಪುರದ ವಿಚಾರ ಮುಗಿದ ಮೇಲೆ ಬೇರೆ ತಾಲೂಕಿಗೆ ಬಂದಾಗ ನಾನು ಹೇಳಿದ ನೆಕ್ಸ್ಟ್ ನಾನು ಐದು ದಿನ ಥಿಂಕ್ ಮಾಡಿ ಕೆ ಡಿ ಪಿ ಮೀಟಿಂಗು ಬೇರೆ ಒಂದು ದಿನ ಮಾಡಿದೆ, ನಮ್ಮಲ್ಲಿ ಐದು ಮಾಡಿ ಒಂದೇ ಕೆ ಪಿ ಮೀಟಿಂಗ್. ಆಗ ನಾನು ಎರಡು ದಿನ ಅಂಗಡಿ ನಾನು ತಾಲೂಕು ಮುಗಿದ ತಕ್ಷಣ ನಾನು ಹೊರಟೆ. ನನ್ನ ತಾಲೂಕು ನಡೀತ ನನಗೇನು ಸ್ವಾಮಿ ಕೆಲಸ? ನಾನು ಮತ್ತೆ ತಾಲೂಕು ಕೆ ಡಿ ಪಿನೂ ಮಾಡಿದೆ, ಮೊನ್ನೆ ಇದು ಮಾಡಿದೆ. ಈ ಅಂತ ಕೊಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಾಹೇಬ್. ನಾನು ಮೂವರು ಆಗ್ತಾ ಇದ್ದೀನಿ ಅಲ್ವಾ?
ಈಗ ಪುನೀತ್ ಕೇಳಿ ಅವರು ತಮ್ಮ ಬಗ್ಗೆ ಏಕವಚನದಲ್ಲಿ ಸಂಸ್ಥೆ ತುಂಬಾ ರಾಜ ಸರ್.
ಏನ್ ತಪ್ಪಿಲ್ಲ ನೋಡಿ, ಪ್ರಜಾಪ್ರಭುತ್ವ ಅದು. ಬಿಜೆಪಿ ಅವರು ಅವರು ನೂನ ಬಗ್ಗೆ ಮಾತಾಡೋದು ಇನ್ನೂ ಒಂದು ನೂರು ಬರ್ಲಿ ಅಂತ ನಾವು ನಂಬ್ತೇನೆ. ಇನ್ನು ಸ್ವಲ್ಪ.
<laughs>